ಬ್ರಹ್ಮಕಲಶ ಹಾಡಿನಲ್ಲಿ ವಾಟರ್ ಕ್ಯಾನ್ ಬಂದಿದ್ದು ಹೇಗೆ? ಅರವಿಂದ್ ಕಶ್ಯಪ್ ಹೇಳಿದ್ದೇನು? ಬನ್ನಿ ನೋಡೋಣ. OTTಗೆ ಬಂದರೂ ಥಿಯೇಟರ್ಗಳಲ್ಲಿ Kantara 1 ಪ್ರದರ್ಶನ ನಿಂತಿಲ್ಲ. ಹಿಂದಿ ವರ್ಷನ್ ಥಿಯೇಟರ್ಗಳಲ್ಲಿ ಯಶಸ್ವಿ ಪ್ರದರ್ಶನ ಮುಂದುವರಿಸಿದೆ. ಇದೆಲ್ಲದರ ನಡುವೆ ಬ್ರಹ್ಮಕಲಶ ಹಾಡಿನಲ್ಲಿ ವಾಟರ್ ಕ್ಯಾನ್ ಕಂಡಿದ್ದು ಭಾರಿ ಚರ್ಚೆ ಹುಟ್ಟುಹಾಕಿತ್ತು. ಕೂಡಲೇ ಸಿನಿಮಾ ತಂಡ ಅದನ್ನ ಯೂಟ್ಯೂಬ್ನಲ್ಲಿದ್ದ ಹಾಡಿನಲ್ಲಿ ತೆಗೆದು ಹಾಕಿತ್ತು. ಥಿಯೇಟರ್ಗಳಲ್ಲಿ ವಾಟರ್ ಕ್ಯಾನ್ ಇನ್ನೂ ದರ್ಶನವಾಗ್ತಾ ಇದೆ. ಅದೇನು ದೊಡ್ಡ ಮಿಸ್ಟೇಕ್ ಅಲ್ಲ, ಸಣ್ಣ ಅಚಾತುರ್ಯದಿಂದ ಕ್ಯಾಮ್ರಾ ಫ್ರೇಮ್ನಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಅದು ಕಾಣ್ತಾ ಇದೆ. ಸಿನಿಮಾವನ್ನ ನೋಡುವಾಗ ಯಾರ ಗಮನ ಕೂಡ ಅತ್ತ ಹೋಗೋದಿಲ್ಲ. ಇಷ್ಟು ದೊಡ್ಡ ಸಿನಿಮಾ ಮಾಡುವಾಗ ಎಡಿಟಿಂಗ್ ವೇಳೆ ಸಾಕಷ್ಟು ಸಿನಿಮಾ ನೋಡಿದ್ರು ಆ ವಾಟರ್ ಬಾಟಲ್ ಕಣ್ತಪ್ಪಿಸಿ ಬಂದಿದ್ದು ಹೇಗೆ ಎನ್ನುವ ಅಚ್ಚರಿ ಸಿನಿಮಾ ತಂಡಕ್ಕೂ ಇದೆ. ಈ ಬಗ್ಗೆ ಛಾಯಾಗ್ರಾಹಕ ಅರವಿಂದ್ ಕಶ್ಯಪ್ ಪ್ರತಿಕ್ರಿಯಿಸಿದ್ದಾರೆ. ರಿಷಬ್ ಶೆಟ್ಟಿ ಬಳಿಕ Kantara 1 ಚಿತ್ರದ ದೊಡ್ಡ ಶಕ್ತಿ ಅಂದ್ರೆ ಅದು ಅರವಿಂದ್ ಕಶ್ಯಪ್. ಈ ಮಾತನ್ನ ಸಾಕಷ್ಟು ಬಾರಿ ರಿಷಬ್ ಶೆಟ್ಟಿ ಅವರೇ ಹೇಳಿದ್ದಾರೆ. ಕನ್ನಡ ಸಿನಿಮಾ ರಂಗದ ಅದ್ಭುತ ಛಾಯಾಗ್ರಾಹಕರಲ್ಲಿ ಅರವಿಂದ್ ಕೂಡ ಒಬ್ರು. Bell Bottom, 777 Charlie, Hero ಒಂದಷ್ಟು ಸಿನಿಮಾಗಳನ್ನ ತಮ್ಮ ಕ್ಯಾಮ್ರಾ ಕಣ್ಣಲ್ಲಿ ಸೆರೆ ಹಿಡಿದಿದ್ದಾರೆ. ಸಂದರ್ಶನ ಒಂದರಲ್ಲಿ ಅರವಿಂದ್ ಮಾತನಾಡಿದ್ದು, ಈ ವೇಳೆ ವಾಟರ್ ಕ್ಯಾನ್ ವಿಚಾರವೂ ಪ್ರಸ್ತಾಪವಾಗಿದೆ. ಅರವಿಂದ್ ಮಾತನಾಡಿ, ನಮ್ಮದು ಅದ್ಭುತ ತಂಡ, ಪ್ರತಿ shot frame to frame check ಮಾಡಿ ಹೊರಗೆ ಬಿಡ್ತಾ ಇದ್ವಿ. ಬ್ರಹ್ಮಕಲಶ ಸಾಂಗ್ ವಿಚಾರ ಏನಾಯ್ತು ಅಂದ್ರೆ, ಔಟ್ಪುಟ್ ತೆಗೆಯುವಾಗ ಎಲ್ಲ ಫ್ರೇಮ್ ಚೆಕ್ ಮಾಡಿದ್ದಾರೆ. ಫಸ್ಟ್ ಫ್ರೇಮ್ನಲ್ಲಿ ವಾಟರ್ ಕ್ಯಾನ್ ಇಲ್ಲ, ಫೈನಲ್ ಫ್ರೇಮ್ನಲ್ಲಿ ಬಂದಿರೋದು. ಅದು ಓಕೆ ಶಾಟ್ ಕೂಡ ಅಲ್ಲ, ಬೇರೆ ಶಾಟ್ ಫೈನಲ್ ಮಾಡಿದ್ವು. ಹೇಗೆ ಮಿಸ್ ಆಯ್ತೋ ಗೊತ್ತಿಲ್ಲ, ನಮಗೂ ತಡವಾಗಿ ಗೊತ್ತಾಯಿತು, ಕೂಡಲೇ ತೆಗೆಸ್ಬಿಟ್ವಿ. ಅಷ್ಟು ಸುಲಭವಾಗಿ ಯಾರ ಕಣ್ಣಿಗೂ ಕಾಣ್ತಾ ಇರಲಿಲ್ಲ ಎಂದಿದ್ದಾರೆ. ಜೂನಿಯರ್ ಆರ್ಟಿಸ್ಟ್ ಕಾರಣದಿಂದ ಈ ವಾಟರ್ ಕ್ಯಾನ್ ವಿಚಾರ ಹೊರಬಂತು ಅಂತ ನಮಗೆ ಅನಿಸ್ತಾ ಇದೆ ಅಂತ ಅರವಿಂದ್ ಹೇಳಿದ್ದಾರೆ. ಯೂಟ್ಯೂಬ್ನಲ್ಲಿ ಸಾಂಗ್ ಬಂದ್ಮೇಲೆ ಜೂನಿಯರ್ ಆರ್ಟಿಸ್ಟ್ ಒಬ್ಬ ತಾನು ಹಾಡಿನಲ್ಲಿ ಎಷ್ಟು ಸಲ ಕಾಣಿಸ್ತೇನೆ ಅಂತ ಹುಡುಕುವ ಪ್ರಯತ್ನ ಮಾಡಿದ್ದಾನೆ. ಹಾಡಿನಲ್ಲಿ ನಾನು 9 ಕಡೆ ಇದ್ದೀನಿ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದ. ಅದಕ್ಕಾಗಿ ಝೂಮ್ ಮಾಡಿ ನೋಡುವಾಗ ವಾಟರ್ ಕ್ಯಾನ್ ಆತನ ಗಮನಕ್ಕೆ ಬಂದಿದೆ. ಅದನ್ನ ಬೇರೆಯವರಿಗೆ ಹೇಳಿದ್ದಾನೆ. ಆ ರೀತಿ ಹೇಳಿದ ಮೇಲೆ ಸಹಜವಾಗಿ ಹಾಡು ನೋಡುವಾಗ ಎಲ್ಲರ ಕಣ್ಣು ಅತ್ತ ಹೋಗುತ್ತೆ, ಹಾಗಾಗಿ ವೈರಲ್ ಆಗಿರ್ಬೋದು ಅಂತ ವಿವರಿಸಿದ್ದಾರೆ. ತೆರೆ ಮೇಲೆ Kantara 1 ಸಿನಿಮಾ ನೋಡುವಾಗ ನಿಜಕ್ಕೂ ಬ್ರಹ್ಮಕಲಶ ಹಾಡಿನಲ್ಲಿ ಮಿಸ್ ಆಗಿ ವಾಟರ್ ಕ್ಯಾನ್ ಬಂದಿರೋದು ಯಾರ ಗಮನಕ್ಕೂ ಬಂದಿರಲಿಲ್ಲ. ಯೂಟ್ಯೂಬ್ನಲ್ಲಿ ಹಾಡು ಬಂದ ಒಂದೆರಡು ದಿನಗಳ ನಂತರ ಗೊತ್ತಾಗಿದೆ. ಅದನ್ನ ಯಾರೋ ಮಾರ್ಕ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು. ಬಳಿಕ ಯೂಟ್ಯೂಬ್ ತೆಗೆದು ಹಾಡು ನೋಡುವಾಗ ಸಹಜವಾಗಿಯೇ ಎಲ್ಲರ ಗಮನ ಅತ್ತ ಹೋಗಿತ್ತು. ಅಕ್ಟೋಬರ್ 2ರಂದು ತೆರೆಗೆ ಬಂದಿದ್ದ Kantara 1 ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಶೇಕ್ ಮಾಡಿದ್ದು ಗೊತ್ತೇ ಇದೆ. 800 ಕೋಟಿ ರೂಪಾಯಿಗೂ ಅಧಿಕ ಕಲೆಕ್ಷನ್ ಮಾಡಿ ಸಿನಿಮಾ ದಾಖಲೆ ಬರೆದಿದೆ. ಮತ್ತಷ್ಟು ಸಿನಿಮಾಗಳಲ್ಲಿ ಅರವಿಂದ್ ಕಶ್ಯಪ್ ಬ್ಯುಸಿ ಆಗ್ತಾ ಇದ್ದಾರೆ. ಅವರ ಕೆಲಸದ ಬಗ್ಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.